ನಯನಂ ಮಧುರಂ ಹಸಿತಂ.
ಅರ್ಜಿ ಹಾಕ್ಬೇಕಾದ್ರೆ ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಅವಶ್ಯಕತೆ ಇದೆ. ರಾಜ್ಯ ಸರ್ಕಾರದಲ್ಲಿ, ವಿಶೇಷವಾಗಿ ಕರ್ನಾಟಕದಲ್ಲಿ ಇವತ್ತು ಒ ಬಿ ಸಿ ಸರ್ಟಿಫಿಕೇಟ್ ಅನ್ನ ಕೊಡುವ ವಿಚಾರದಲ್ಲಿ ನಿರ್ಲಕ್ಷ್ಯ ಮಾಡ್ತಾ ಇದೆ ಮತ್ತು ಯಾವುದೇ ಗಂಭೀರವಾಗಿ ಇದನ್ನ ಪರಿಗಣಿಸ್ತಾ ಇಲ್ಲ. ಅದಕ್ಕೆ ಸಂಬಂಧಪಟ್ಟಂತ ಪತ್ರಿಕಾ ಟಿಪ್ಪಣಿಯನ್ನ ಮತ್ತು ಕೇಂದ್ರ ಸರ್ಕಾರದ ಆದೇಶವನ್ನ ತಮ್ಮ ಜೊತೆ ಕೊಟ್ಟಿದೆ. ರೈಲ್ವೆ ನೌಕರಿದ್ದಾರೆ, ಅದರಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ಒ ಬಿ ಸಿ ವರ್ಗದವರಿಗೆ ಮೀಸಲಿದೆ. ಈ ನಮ್ಮ ಹಿಂದುಳಿದ ಸಮಾಜಗಳಿಗೆ ಸೇರಿರ್ತಕ್ಕಂಥ ಮಕ್ಕಳುಗಳಿಗೆ ಅವಕಾಶ ವಂಚಿತರಾಗ್ತಾ ಇದ್ದಾರೆ. ರಾಜ್ಯ ಸರ್ಕಾರವನ್ನ ನಾವು ಆಗ್ರಹಿಸ್ತೇವೆ. ಚೀಫ್ ಸೆಕ್ರೆಟರಿಯನ್ನು ಸಹ ನಾವು ಭೇಟಿ ಮಾಡ್ತೇವೆ, ಶಾನ್ ರಾಜೇಶ್ ಅವರನ್ನ ಭೇಟಿ ಮಾಡ್ತೇವೆ, ಮಾಡಿ ಇದನ್ನ ಒತ್ತಾಯ ಮಾಡ್ತೇವೆ. ಮತ್ತು ಸರ್ಕಾರದ ಆದೇಶ ಪ್ರತಿ ಇಲ್ಲಿದೆ. ಯಾಕೆ ಈ ತಾರತಮ್ಯ ಮಾಡ್ತಾ ಇದ್ದೀರಾ, ಯಾಕೆ ಒ ಬಿ ಸಿ ಅಂದ ತಕ್ಷಣ ನೀವು ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಾ ಮಾಡ್ತಾ ಇದ್ದೀರಾ ಅಂತ ಹೇಳಿ ನಾವು ನೋವಿಂದ ಈ ಮಾತುಗಳನ್ನ ಹೇಳ್ತಾ ಇದ್ದೇವೆ.
ಕೆಲವು ಕಂಡೀಷನ್ಸ್ ಇದೆ. ತಂದೆ ತಾಯಿ ಆದವರು ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ ಅಲ್ಲಿ ಇರಬಾರ್ದು. ತಂದೆ ತಾಯಿ ಆದವರು ಗೆಜೆಟೆಡ್ ಪೋಸ್ಟ್ ಅಲ್ಲಿ ನಲವತ್ತು ವರ್ಷ ಆದ್ಮೇಲೆ ಅವರ ಗೆಜೆಟೆಡ್ ಪೋಸ್ಟ್ ಹೋಗಿರಬಾರ್ದು. ಪ್ಲಸ್ ಸಂಬಳ ಮತ್ತೆ ಕೃಷಿ ಆದಾಯ ಹೊರತುಪಡಿಸಿ ಬೇರೆ ಯಾವುದೇ ಆದಾಯ ಇದ್ರೆ ಅದನ್ನು ಮಾತ್ರ ಆದಾಯ ಅಂತ ತಗೊಂಡು ಈ ಒ ಬಿ ಸಿ ಮತ್ತೆ O B C N C L certificate ಕೊಡಬೇಕು ಅಂತ ಆದೇಶ ಇದೆ. ಬಟ್ ಮೂವತ್ತೆರಡು ವರ್ಷ ಆಗಿದೆ ಆದೇಶ ಬಂದು. ಇದಕ್ಕೆ ಸುಮಾರು ಸುಪ್ರೀಂ ಕೋರ್ಟ್ ಅಲ್ಲೂ ಸುಮಾರು ಜನ ಒಂದೆರಡು ಕೇಸ್ ಹೋಗಿ ಅದರಲ್ಲೂ ಆದೇಶ ಆಗಿದೆ. ಬಟ್ ನಮ್ಮ ಕೇಂದ್ರ ಸರ್ಕಾರದ ನೌಕರಿಗೆ ನಮ್ಮ ರಾಜ್ಯದಿಂದ ನಾವು ನೋಡ್ಬೋದು, ಸುಮಾರು ಈಗಿನ ಕಾಲದಲ್ಲಿ ನಾವು ಹೊರಗಡೆ ಅವ್ರು ಬರೋದನ್ನೇ ಹೆಚ್ಚು ನೋಡ್ತಾ ಇದ್ದೀವಿ. ಏನಕ್ಕೆ ಅಂದ್ರೆ ಈ ಒ ಬಿ ಸಿ ಕೋಟಾದಲ್ಲಿ ನಮಗೆ ಇಲ್ಲಿ ಸರ್ಟಿಫಿಕೇಟೇ ಸಿಗ್ತಿಲ್ಲ ನಮ್ಮ ರಾಜ್ಯದಲ್ಲಿ ಎಲಿಜಿಬಲ್ ಇರೋರಿಗೆ. ಯಾಕಂದ್ರೆ ಇಲ್ಲಿ ಸಂಬಳ ಮತ್ತು ಕೃಷಿ ಆದಾಯವನ್ನ ಸೇರಿಸ್ಕೊಂಡು ನಾವು ಕೊಡೋ ನಮಗ್ ಬರುವಂತ ಸಂಬಳ ನಮ್ಮ ರಾಜ್ಯದಲ್ಲಿ ಅದನ್ನ ಅದರ ಪಾಲನೆ ಆಗ್ತಿಲ್ಲ. ಅದ್ರ ಪಾಲನೆ ಆಗದೆ ಇರೋದ್ರಿಂದ ಏನಾಗ್ತಿದೆ ಅಂದ್ರೆ ನಮ್ಮ ಹಿಂದುಳಿದ ವರ್ಗದ ಮಕ್ಕಳು ಆ ಸರ್ಟಿಫಿಕೇಟೇ ಸಿಗದೆ ಇರೋದ್ರಿಂದ I A S, I P S, I R S ಇಂಥ ದೊಡ್ಡ ಹುದ್ದೆ ಸ್ಟೇಟಸ್ಗೆ ಹಿಂದುಳಿದ ವರ್ಗದವ್ರು ಹೋಗಿ ರೀಚ್ ಆಗೋದಕ್ಕೆ ಆಗ್ತಾ ಇಲ್ಲ. ಇಪ್ಪತ್ ಮೂವತ್ತೆರಡು ವರ್ಷ ಆದ್ರೂ ನಮ್ಮ ಮಕ್ಕಳು ಆ ಸ್ಟೇಟಸ್ ರೀಚ್ ಮಾಡೋದಕ್ಕೆ ಆಗ್ತಿಲ್ಲ. ಏನಕ್ಕೆ ಅಂದ್ರೆ ಸರ್ಟಿಫಿಕೇಟ್ ಕೊಡ್ತಿಲ್ವಲ್ಲ ನಾವು. ಆದೇಶನ ಅಟ್ಲೀಸ್ಟ್ ಈಗಲಾದ್ರೂ ಪಾಲನೆ ಮಾಡಿದ್ರೆ ನಮ್ಗೆ ಇನ್ನು ಮುಂದೆ ಆದ್ರೂ ಈ ಹಿಂದುಳಿದ ವರ್ಗದ ಮಕ್ಕಳು ದೊಡ್ಡ ದೊಡ್ಡ ಹುದ್ದೆಗೆ ಈ I A S exam ಬರೆಯೋದಕ್ಕೆ ಚೀಫ್ ಸೆಕ್ರೆಟರಿ ಅವರಿಗೆ ಮನವರಿಕೆ ಮಾಡಿ ಅಲ್ಲಿಂದ ತಿದ್ದುಪಡಿ ಮಾಡಬೇಕು ಅಂತ ಆದೇಶ ಇದೆ. ಬಟ್ ಆನ್ಲೈನ್ ಅಲ್ಲಿ ಅರ್ಜಿ ಮಾಡುವಾಗ ಆ ಫೆಸಿಲಿಟಿ ಇಲ್ಲ ನಮಗೆ. ರಾಜ್ಯ ಸರ್ಕಾರದ ಇವಾಗ ಎಲ್ಲ ಆನ್ಲೈನ್ ಸಿಸ್ಟಮ್ ಡಿಜಿಟಲ್ ಆಗಿರೋದ್ರಿಂದ ಆ ಡಿಜಿಟಲ್ ಮುಖಾಂತರನು ಇನ್ನೂ ಅಪ್ಡೇಟ್ ಆಗಿಲ್ಲ. ಮತ್ತೆ ನಮಗೆ ಒಂದ್ ರೂಪಾಯಿ ಸ್ಕಾಲರ್ಶಿಪ್ ಕ್ಲೈಮ್ ಮಾಡಕ್ಕೆ ಆಗಲ್ಲ, ಯಾಕಂದ್ರೆ ಈ ಸರ್ಟಿಫಿಕೇಟ್ ಕೊಡ್ತಿಲ್ಲ. ಬಟ್ ನಮಗೆ ಕೆನೆ ಪದರ ಅಂತ ಇಟ್ಟಿರೋದ್ರಿಂದ ಒಂದ್ಸರಿ ನಮಗೆ ಸ್ಟೇಟಸ್ ಬಂದ ತಕ್ಷಣ ಅವ್ರ ಗೆಜೆಟೆಡ್ ಆಫೀಸರ್ ಆದ್ರೆ ಅವ್ರ ಮಕ್ಕಳಿಗೆ ಫೆಸಿಲಿಟಿ ಬರಲ್ಲ. ಬಟ್ ಇನ್ನು ನಾವು.
ಎತ್ಬೇಕು ಅಥವಾ ಸಂಸತ್ ಸದಸ್ಯರು ಎತ್ತಬೇಕು, ಅವ್ರಿಗೂ ರೆಪ್ರೆಸೆಂಟೇಷನ್ ಅನ್ನ ನಮ್ಮ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಸದಸ್ಯರಿಗೂ ಕೊಡ್ತೇವೆ. ಈಗ ನಾವು ಅಧಿಕಾರಿ ಮಾಡಿದ್ರೆ ರಾಜ್ಯ ಶ- ಹೇಳ್ತೇವೆ, ರಾಜ್ಯ ಸರ್ಕಾರದಲ್ಲಿರೋ ಈ ಸಮಸ್ಯೆ.
ಸ್ಪೆಕ್ಸ್.